Hi friends, welcome to MS daily vlogs. ಇವತ್ತಿನ ವ್ಲಾಗ್ಸಲ್ಲಿ ಕುಣಿಗಲ್ ಹತ್ರ ಇರೋ ಬಿದನೆಕೆರೆ ಪಂಚಮುಖಿ ಆಂಜನೇಯನ ದೇವಸ್ಥಾನದ ವ್ಲಾಗ್ ಆಗಿರುತ್ತೆ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ದೇವಸ್ಥಾನ ನೋಡ್ಕೊಂಡು ಬರೋಣ.
ಇದೀವಿ ರೀ ಅಂತೀಯಾ?
ಆ.
ಆಂಜನೇಯಂಗ್ ಹತ್ರಕ್ಕೆ ಹೋಗ್ಬಿಟ್ಟು ಏನ್ ಮಾಡ್ತೀಯ?
ಒಂದ್ ಮುಟ್ ಕೊಡ್ತೀನಿ. ಬರ್ತೀನಿ ಇರು, ಬರ್ತಾ ಇದೀನಿ ಇರು.
ಆಂಜನೇಯಂಗ್ ಮುತ್ ಕೊಡ್ತೀಯ? ಆಂಜನೇಯಂಗ್ ಮುತ್ ಕೊಡ್ತೀಯ?
ಬರ್ತಾ ಇದೀನಿ ಇರು, ಬರ್ತಾ ಇದೀನಿ ಇರು, ಅಲ್ಬೇಡ.
ಆಂಜನೇಯ ಅಳ್ತೈತಾ?
ನೋಡಲಿ.
ಆ?
ಆ ಅಂತ ಅಳ್ತೈತೆ ನೋಡಲಿ.
ಓ, ನಮ್ ಋಷಿ ಬಂದಿಲ್ಲ ಅಂತ ಅಳ್ತಾ ಇರೋದಾ?
ಆ, ನೋಡ್ ನೋಡು.
ಆ? ಹೋದ್ಸಲಿ ಬಂದ ಅಲ್ಲ, ಹೋದ್ಸಲಿ ಬಂದಾಗ ಆಂಜನೇಯ ನಮ್ಮ ಮನೆ ಕರ್ಕೊಂಡ್ ಹೋಗೋಣ ಅಂತ ಅಳ್ತಿದ್ದೆ.
ಬರ್ತಾ ಇದೀನಿ ಇಲ್ಲಿ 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 ಇಲ್ಲಿ.
ಈ ಸಲ ನೋಡಿದ್ರೆ ಆಂಜನೇಯನೇ ಅಳ್ತೈತಾ ಋಷಿ ಬಂದಿಲ್ಲ ಅಂತ. ಹಾ ಋಷಿ?
ಬರ್ತಾ ಇದೀನಿ ಇರು, ಬಂದೆ ಬಂದೆ, ಇಲ್ಲಿ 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 ಬರ್ತಾ ಇದೀನಿ.
ಇಲ್ಲಿ ಇಲ್ಲಿ ಬಂದೆ ಬಂದೆ, ಇಲ್ಲೇ ಬಂದ ನಮ್ ಋಷಿ ಬಂದ.
ನಾನು ಬಂದ್ಬಿಟ್ಟೆ, ಇಲ್ಲಿ ಬರ್ತೀನಿ ಬರ್ತೀನಿ, ಇಲ್ಲೇ ಇದ್ದೀನಿ ಇರು ಇರು ಇರು. ನನ್ನ ಮೇಲೆ ಕುಂತ್ಕೋ.
ಕುದುರೆ ಮೇಲೆ ಕುಂಡಿಸ್ಬೇಕಾ?
ಆ ದೇವ್ರು ಇಟ್ಕೊಂಡಿಲ್ವಾ?
ಹ್ಮ್.
ನಾನು ಅದು ಅಲ್ಲಿ ಹೋಗೋದ?
ಹ್ಮ್.
ಹೋಗೋದ ಬಾ.
ಎಲ್ಗಪ್ಪ?
ಅಲ್ಲಿ ಸಂತ ಇಲ್ಲ ಹಿಡ್ಕೊಂಡಿಲ್ವಾ ಅದಕ್ಕೆ?
ಅಯ್ಯೋ, ಅದ್ರೊಳಗೆ ಪಾರಿವಾಳ ಕೂತೈತ್ ಕಣೋ. ಅದ್ರೊಳಗಡೆ ನೀನ್ ಹೋಗಕ್ಕಾಗತ್ತಾ?
ಹಿಡ್ಕೊಳ್ಳೋಣ ಹಿಡ್ಕೊಳ್ಳೋಣ.
ಹ?
ಹಿಡ್ಕೊಳ್ಳೋಣ.
ಏನ್ ಇಟ್ಕೊಳ್ತೀಯ?
ಅದು ಅಲ್ವಲ್ಲ.
ಪಾರಿವಾಳ?
ಹಾ.
ಪಾರಿವಾಳ ಅದ್ ಹಿಡ್ಕೊಳಕ್ ಆಗಲ್ಲ, ಯಾರು ಹೋಗ್ಬಿಡುತ್ತೆ.
ಒಂದು ಸ್ಕ್ರೀನ್ ಕಟ್ಬಿಟ್ಟು ಇಟ್ಕೊಂಡ್ಬಿಡೋಣ.
ಹಾ. ಒಂದ್ ಸ್ಕ್ರೀನ್ ನ ಕಟ್ಬಿಟ್ಟು
ಇಟ್ಕೊಂಡ್ಬಿಡೋಣ.
ಒಂದ್ ಸ್ಕ್ರೀನ್ ಕಟ್ಬಿಟ್ಟು ಇಟ್ಕೊಬಿಡ್ತೀಯಾ?
ಆ.
ಓ, ನೋಡೋಣ, ಇಟ್ಕೋ ಬಾ, ಆಯ್ತಾ?
ಅದ್ಮೇಲೆ ಹತ್ತಸ ಕೇಳು.
ಹ?
ಅದ್ಮೇಲೆ ಹತ್ತಸ ಕೇಳಪ್ಪ.
ಮೇಲೆ ಮೇಲೆ ಹತ್ತಕ್ ಬಿಡಲ್ಲಲ್ಲಪ್ಪ.
ಇದಕ್ಕೆ?
ಹಾ, ಅಲ್ಲಿ ಮೇಲೆ ಹೋಗ್ಬೇಕಾದ್ರೆ ಅಲ್ಲಿ ಕಾಸು ಕೊಟ್ಬಿಟ್ಟು ಹೋಗ್ಬೇಕಪ್ಪ, ಟಿಕೆಟ್ ಇಸ್ಕೋಬೇಕಲ್ಲಿ.
ಟಿಕೆಟಾ?
ಹ್ಮ್.
ಯಾವ ಟಿಕೆಟು?
ಕಾಸು ಕೊಟ್ಬಿಟ್ಟು ಟಿಕೆಟ್ ಇಸ್ಕೋಬೇಕು.
ಎಷ್ಟು ಕಾಸು ಕೊಡ್ಬೇಕು?
ಹ್ಮ್.
10 ರೂಪಾಯಿ, 5 ರೂಪಾಯ?
ಓ, 2 ರೂಪಾಯಿ ಕೊಟ್ರೆ ಸಾಕಾ ನಿನಗೆ?
ಮತ್ತೆ ಯಾರು ಕಾಸು?
ಹ್ಮ್.
ನೀನು ದೊಡ್ಡ.
ಅಲ್ಲೊಂದು ಆರ್ಟಿಫಿಷಿಯಲ್ ಆನೆ ಮಾಡಿ ನಿಲ್ಲಿಸಿದ್ರು.
ಆನೆನಾ? ಅದು ನಿಜವಾಗ್ಲದಲ್ಲ.
ಅದು ಅರ್ಜುನನ ನೆನಪಿಗಂತೆ.
ಅಲ್ಲಪ್ಪ,
ನನ್ನ ಮಗ ಅದನ್ನು ನೋಡ್ಬಿಟ್ಟು ರಿಯಲ್ ಅಂತ ಅಂದ್ಬಿಟ್ಟು ಹೆದ್ರುಕೊಳ್ತಿದ್ದ, ತುಂಬ ಹೆದ್ರುಕೊಳ್ತಿದ್ದ.
ನಿಜವಾಗ್ಲದಲ್ಲ ಅದು. ನೋಡಕ್ಕೆ ಹಂಗೆ ಕಾಣಿಸುತ್ತೆ, ನಿಜವಾಗ್ಲದಲ್ಲ.
ನಾನು ಹೋಗಲ್ಲ, ಅದ್ರ ಕಿವಿ ಅಲ್ಲಾಡ್ತಿದೆ, ಅದ್ರ ಕಿವಿ ಅಲ್ಲಾಡ್ತಿದೆ ಅಂತ ಅಂದ್ಬಿಟ್ಟು. ಆದರೆ
ಇಲ್ಲಪ್ಪ, ಅದು ನಿಜವಾಗ್ಲದಲ್ಲ ಅದು.
ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಬೋರ್ಡಲ್ಲಿ ಅರ್ಜುನಂದು ಎಲ್ಲ ಡೀಟೇಲ್ಸ್ ಹಾಕಿದ್ದಾರೆ.
ಹ್ಞೂ, ಪ್ಲಾಸ್ಟಿಕ್ದು ಪ್ಲಾಸ್ಟಿಕ್ದು.
ಅದು ಎಷ್ಟು, ಯಾವ ವರ್ಷದಲ್ಲಿ ಹುಟ್ಟಿರೋದು, ಯಾವ ವರ್ಷದಲ್ಲಿ ಅದು ತೀರೋಗಿದ್ದು, ಎಲ್ಲನೂ, ಅದು ಎಷ್ಟು ವೆಯ್ಟ್ ಇತ್ತು, ಎಲ್ಲನೂ ಮೆನ್ಷನ್ ಮಾಡಿದ್ದಾರೆ.
ನೋಡಕ್ಕೆ ರಿಯಲ್ ಥರನೇ ಕಾಣಿಸುತ್ತೆ. ಕಿವಿ
ಅದು ಆನೆಯಲ್ಲಿ ನೋಡೋಕ್ಕೆ ಮಾತ್ರ ನಿಜವಾಗ್ಲೂ ಅದು ನೋಡೋಕೆ ರಿಯಲ್ ಥರನೇ ಅನ್ನಿಸ್ತಿತ್ತು.
ಅದು ಪ್ಲಾಸ್ಟಿಕ್ ಇದ್ರಲ್ಲಿ ಮಾಡಿರ್ತದೆ.
ನೋಡೋಕ್ಕೆ ಅಷ್ಟು ಚೆನ್ನಾಗಿತ್ತು. ಅದನ್ನು ಯಾರು ಅದನ್ನು ಮಾಡಿದ್ರೋ ಗೊತ್ತಿಲ್ಲ, ಅವ್ರ ಕಲೆಗೆ ಮೆಚ್ಚಬೇಕು ನಿಜವಾಗ್ಲೂ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನೋಡ್ತಿದ್ರೆ ರಿಯಲ್ ಆನೆನೇ ಬಂದಿದೆಯೇನೋ ಅನ್ನೋ ಥರ ಕಾಣಿಸ್ತಿತ್ತು. ಅದು ಚೆನ್ನಾಗಿತ್ತು ಮಾತ್ರ ನೋಡೋಕ್ಕೆ.
ಅದು ಅರ್ಜುನ್.
ನೋಡಿ, ಈ ಬೋರ್ಡಲ್ಲಿ ಪೂರ್ತಿ ಮೆನ್ಷನ್ ಮಾಡಿದ್ದಾರೆ. ಜನನ 1959, ಮರಣ 2023. ಆನೆ ತೂಕ 6040 kg ಇತ್ತಂತೆ. ಅರ್ಜುನನ ಸಾಧನೆಗೆ ನಿಜವಾಗ್ಲೂ ನಮ್ದೊಂದು ಸಲ್ಯೂಟ್ ಮಾಡಬೇಕು. ದೇವಸ್ಥಾನ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಎಲ್ಲೇ ಆಗಲಿ ಫಸ್ಟು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದರೆ ಶನಿಮಾತ್ಮನ ಪ್ರಭಾವ ನಮ್ಮ ಮೇಲೆ ಬೀರೋಲ್ಲ. ಯಾಕೆ ಅಂತಂದರೆ ಅದರದ್ದೊಂದು ಕಥೆನೇ ಇದೆ. ಆಂಜನೇಯ ತಪಸ್ಸಿಗೆ ಕೂತಿದ್ದಾಗ ಶನಿಮಾತ್ಮ ಬಂದು ತಲೆ ಮೇಲೆ ಹೆಗ್ಲು ಮೇಲೆ ಏರಿ ಕೂತ್ಕೊಳ್ಳುತ್ತಂತೆ. ಆಗ ಆಂಜನೇಯ ನನ್ನ ಮೇಲೆ ಕೂತ್ಕೊಳ್ತೀಯ, ನಿಂಗೆ ಎಷ್ಟು ಧೈರ್ಯ ಇರಬೇಕು ಅಂತ ಅಂದರೆ ನಾನು ಶನಿಮಾತ್ಮ ಹೇಳುತ್ತಂತೆ, ನಾನು ಯಾರಿಗೂ ಬಿಡಲ್ಲ, 7 ವರ್ಷ ಕಾಡ್ತೀನಿ, ಅಂಥದ್ರಲ್ಲಿ ನಿನ್ನ ಬಿಡ್ತೀನ, ನಾನು ನಿನ್ನ ತಲೆ ಮೇಲೆ ಏರಿ ಕೂತ್ಕೊಳ್ತೀನಿ ಅಂತ ಹೇಳಿ ಕೂತ್ಕೊಳ್ಳುತ್ತಂತೆ. ಆಗ ಆಂಜನೇಯ ಹೇಳುತ್ತಂತೆ, ಹೌದಾ ಸರಿ ಇರು ಅಂತ ಅಂದ್ಬಿಟ್ಟು ಬಂಡೆ ಕಲ್ಲುಗಳನ್ನ ತೆಗೆದು ತೆಗೆದು ತೊಗೊಂಡು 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 ತಲೆ ಮೇಲೆ ಫುಲ್ಲು ಉದ್ದಕ್ಕೂ ಜೋಡಿಸುತ್ತಂತೆ. ಆಗ ಶನಿಮಾತ್ಮಗೆ ಆ ಬಂಡೆ ವೇಟು ತಡೆಯೋಕ್ಕಾಗದೆ, ಇಲ್ಲ ಮೊದಲು ಇಳಿಸು, ನನಗೆ ಈ ಬಂಡೆ ವೆಯ್ಟು ನನಗೆ ತಡೆಯೋಕ್ಕಾಗ್ತಾಯಿಲ್ಲ, ಮೈಕೈಯೆಲ್ಲ ತುಂಬ ಉರಿತಾ ಇದೆ, ವೆಯ್ಟ್ಗೂ ತಡೆಯೋಕ್ಕಾಗ್ತಿಲ್ಲ ನನಗೆ, ಅದನ್ನು ಇಳಿಸು ಮೊದಲು ಇಳಿಸು ಅಂತ ಬೇಡ್ಕೊಳ್ಳುತ್ತಂತೆ. ಆಗ ಆಂಜನೇಯ ಹೇಳುತ್ತಂತೆ, ಸರಿ ನಾನು ಇಳಿಸ್ತೀನಿ, ನನ್ನ ಯಾರು ಸ್ಮರಿಸ್ತಾರೋ ನನ್ನ ಯಾರು ಪೂಜೆ ಮಾಡ್ತಾರೋ ಅವ್ರ ಮೇಲೆ ನಿನ್ನ ಕೆಟ್ಟ ದೃಷ್ಟಿ ನಿನ್ನ ಪ್ರಭಾವ ಬೀರಬಾರ್ದು ಅಂತ ನನಗೆ ಭಾಷೆ ಕೊಡು, ಆಗ ನಾನು ನಿನ್ನ ಈ ಬಂಡೆನೆಲ್ಲ ಇಳಿಸ್ತೀನಿ ಅಂತ ಹೇಳುತ್ತಂತೆ. ಆಗ ಆ ಶನಿಮಾತ್ಮ ಒಪ್ಕೊಳ್ಳುತ್ತಂತೆ, ಸರಿ ಆಯಿತು ಅಂತ. ಅದಕ್ಕೆ ಫಸ್ಟ್ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋದ ತಕ್ಷಣ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬಂದರೆ ಶನಿಮಾತ್ಮನ ಪ್ರಭಾವ ನಮ್ಮ ಮೇಲೆ ಬೀರೋದಿಲ್ಲ.
ಅಲ್ಲಿ ದೇವಸ್ಥಾನದ ಒಳಗಡೆನೆ ನವಗ್ರಹಗಳಿಗೆ ಒಂದೊಂದು ಗುಡಿಯಾಗಿ ಮಾಡಿದ್ದಾರೆ. ಅಂದರೆ ನವಗ್ರಹಗಳಂದರೆ ಸೂರ್ಯ, ಚಂದ್ರ, ಶನಿ, ಬುಧ, ಶುಕ್ರ, ಏನೇನಿರುತ್ತೆ 9 ಗ್ರಹಗಳು, ಅವೆಲ್ಲದಕ್ಕೂ ಅದನ್ನು ಒಂದೊಂದು ಗುಡಿ ಕಟ್ಟಿದ್ದಾರೆ. ನೋಡೋಕ್ಕೂ ಸಹ ತುಂಬ ಚೆನ್ನಾಗಿದೆ. ಅಲ್ಲಿ ದೇವಸ್ಥಾನದಲ್ಲಿ ಒಂದೊಂದು ಬೋರ್ಡ್ ಹಾಕಿದ್ರು. ಎಷ್ಟು ಚೆನ್ನಾಗಿರೋ ಮಾತುಗಳನ್ನ ಹಾಕಿದ್ರು ಅಂತ ಅಂದರೆ ನೋಡಲಿಕ್ಕೇ ತುಂಬ ಚೆನ್ನಾಗಿತ್ತು. ಆ ಥರದ್ದು ನಮ್ಮ ಜೀವನದಲ್ಲಿ ನಾವು ಅನ್ವಯಿಸ್ಕೊಳ್ಬೇಕು, ಆ ಥರ ಬೋರ್ಡ್ಗಳನ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಸಹ ಇಷ್ಟು ದಿನ ಆಂಜನೇಯ ಬ್ರಹ್ಮಚಾರಿ ಅಂತ ತಿಳ್ಕೊಂಡಿದ್ದೆ, ಆದರೆ ಆಂಜನೇಯನಿಗೂ ಮದುವೆ ಆಗಿದೆ. ಸೂರ್ಯನ ಮಗಳಾದ ಸುವರ್ಚಲ ದೇವಿ ಅನ್ನೋರನ್ನ ಮದುವೆ ಆಗಿರೋದು ಆಂಜನೇಯ. ನನಗೂ ಗೊತ್ತಿರಲಿಲ್ಲ, ಅಲ್ಲಿ ನೋಡಿ ತಿಳ್ಕೊಂಡಿದ್ದಾಯಿತು. ನಾನು ಕೃಷ್ಣನ ಭಕ್ತೆ ಹೇಳ್ಬೇಕಂದ್ರೆ, ನಾನು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಂದು ತೊಟ್ಲಲ್ಲಿ ಪುಟ್ಟದಾದ ಬಾಲಕೃಷ್ಣ ಇತ್ತು, ನೋಡಲಿಕ್ಕೆ ತುಂಬ ಮುದ್ದಾಗಿತ್ತು. ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ.
ಬುಧ ಹೆಣ್ದೇವ್ರಾ? ಹೆಣ್ದೇವ್ರು. ದೇವಸ್ಥಾನ ಓಪನ್ ಇದೆ ರಿಷಿ, ಆ ಕಡೆಯಿಂದ ಬರ್ಬೇಕಾಯ್ತು.
ಮತ್ತೇನೇ ಕೆಲಸಗಳಾಗ್ತಾ ಇಲ್ಲ, ಪೆಂಡಿಂಗ್ ಇದ್ರೆ ಯಾವುದೇ ಕಾರ್ಯಕ್ರಮಗಳನ್ನು ಹೇಳ್ಕೊಳ್ಳಿ. ನಿಮ್ಗೆ ಒಳ್ಳೇದಾದ್ಮೇಲೆ ಬಂದು ಹರಕೆ ತೀರಿಸಿ ಭಗವಂತನ ಎಳ್ನೀರು ಅಭಿಷೇಕ ಮಾಡಿ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ? ತೊಟ್ಲಲ್ಲಿ ಕೃಷ್ಣ, ಬಾಲಕೃಷ್ಣ. ಎಲ್ಲ ದೇವ್ರಿಗೂ ಮುತ್ತು ಕೊಡು ನೀನು. ಎಷ್ಟು ಕ್ಯೂಟಾಗಿದೆ ನೋಡು ಅಲ್ಲ?
ಮುದ್ದು ಕೃಷ್ಣ. ಕಾಸಾಕು ಹೆಂಗೈತೆ?
ಮುಟ್ಟಕ್ಕೆ ಎಷ್ಟು ಚೆನ್ನಾಗಿದೆ ಅದು. ಬರಪ್ಪ ಆಯ್ತು.
ಇದು ಸತ ಮಾಡ್ಕೊಂಡಿರ್ತೀನಿ ಹೋಗು ನೀನು.
ಏಯ್ ಏಯ್ ಬಾ,
ಇದು ಸತ ಮಾಡ್ಕೊಂಡಿರ್ತೀನಿ.
ಹಂಗೆ ಆಟ ಮಾಡಬಾರ್ದು ನಡಿ. ಏ ನೋಡಿ, ಆಂಜನೇಯ ಒಳಗಡೆ ಹೋಗಿಕ್ಬಿಟ್ಟವ್ ನೋಡಿ ಅಲ್ಲಿ.
ಆಂಜನೇಯ ದಂಪತಿ ಮಂದಿರ ಅಂದರೆ ಆಂಜನೇಯನ ಹೆಂಡತಿ ಹೆಸರೇನಿರ್ಬೋದು? ಪತ್ನಿ ಸೂರ್ಯದೇವನ ಮಗಳಾದ ಸುವರ್ಚಲ ದೇವಿಯಂತೆ.
ಅಮ್ಮ, ಬೋರ್ಡ್ ಬರ್ತೈತೆ ನೋಡಮ್ಮ ಅಲ್ಲಿ ಮೇಲೆ. ಮೇಲೆ ಬೋರ್ಡ್ ಬರ್ತೈತೆ ನೋಡು.
ಸುವರ್ಚಲ ದೇವಿ. ಕಲಿಸಿದ ಪಾಠಕ್ಕಿಂತ ನಂಬಿದವರು ಕಲಿಸಿದ ಪಾಠ ಹೆಚ್ಚು. ಎಷ್ಟು ಒಳ್ಳೊಳ್ಳೆ ಮಾತು ಬೋರ್ಡ್ಗಳು ಹಾಕಿದ್ದಾರೆ ಅಂದರೆ ಇಲ್ಲಿ. ಹಾಂ ಹಾಂ, ಹಿಂಗೆ ಹಿಂಗೆ ಬಾ. ಹಾಂ, ಹಂಗೇನೆ. ಹಾಂ. ಯಾಕೆ ಹಂಗೆ ಆಡ್ತಾನೋ.
ಬಾ, ಹೋಗೋಣ ಮೇಲ್ಕೆ.
ಏ ಬಾರ, ಆಯ್ತು.
ಎಲ್ಲ ಕಡೆ ಕಾಯ್ದದು.
ಕುಟುಂಬದ ದೋಷಗಳ ನಿವಾರಣೆ, ಕಷ್ಟ ನಿವಾರಣೆ, ಅನುಕೂಲ ಅಭಿವೃದ್ಧಿ, ಶುಭ ಲಾಭ, ಹೆಚ್ಚಿನ ಅನುಕೂಲ ಅಭಿವೃದ್ಧಿ. ತೊಗೊಳ್ಳಿ, ಭಕ್ತಿಯಿಂದ ಪೂಜೆ ಮಾಡಿ.
ಪಾಪು ಎದ್ರುಕೊಂಡಿದ್ದ ಅಂತ ಹೇಳಿ ಹಾಗೆ ಒಂಥರ ಕಟ್ಟಿಸ್ಕೊಂಡು ತೀರ್ಥ ಹಾಕಿಸ್ಕೊಂಡು ಬಂದ್ವಿ.
ನಡೀರಿ ನಡಿ ಮೇಲ್ ನೀನ್ ಆಂಜನೇಯ.
ಹಾಗೆ ಅಲ್ಲಿ ಒಂದು ದೇವ್ರ ಫೋಟೋ ತೊಗೊಂಡು ಬಂದ್ವಿ. ಮನೆ ಒಳಗಡೆ ಬಾಗಿಲಿಂದ ಮೇಲೆ ಅದನ್ನು ಕಟ್ಟಿದ್ರೆ ಯಾವುದೇ ಒಂದು ಕಣ್ಣು ದೃಷ್ಟಿ ಇದ್ರೂ ನಿವಾರಣೆ ಆಗುತ್ತಂತೆ ಅಂತ ಪುರೋಹಿತರು ಹೇಳಿದ್ರು.
ಅಯ್ಯೋ, ಆಂಜನೇಯನ್ ಪಾದ ಸ್ಪರ್ಶನೆ ಮಾಡೋಗು ರಿಷಿ.
ಹಾಗೆ ಆ ಫೋಟೋನ ದೇವ್ರ ಹತ್ರ ಇಟ್ಬಿಟ್ಟು ಕುಂಕುಮ ಇಟ್ಟು ಅವರು ದೇವರಲ್ಲಿ ಸ್ಮರಿಸಿ ಅದನ್ನು ಕೊಡ್ತಾರೆ.
ರಿಷಿ, ಆಂಜನೇಯನ್ ಪಾದ ಅದನ್ನ ಸ್ಪರ್ಶನೆ.
ಅದನ್ನು ತಗೊಬಂದು ಪೂಜೆ ಮಾಡೋದ್ರಿಂದ ಕೆಟ್ಟ ದೃಷ್ಟಿಗಳು ಎಲ್ಲ ಕಳೆಯುತ್ತೆ ಅಂತ ಹೇಳಿದ್ರು ಪುರೋಹಿತರು.
ಖುಷಿ ಆಗೋಯ್ತಾ ರಿಷಿ? ಅಲ್ಲೋಡು, ಬಾಲ ಹಿಡ್ಕೊಂಡ್ರು.
ನಮ್ಮ ಮನೆಯಲ್ಲೂ ಒಂದು ವಾರದಿಂದ ಮಕ್ಳಿಗೆ ಹುಷಾರಿರಲಿಲ್ಲ, ನಮ್ಮ ಮನೆಯವರು ಎಲ್ಲ ಕೆಲಸ ಡೌನ್ ಆಯಿತು.
ಬಾಬಾ ಕಾಲ್ ಹಿಡ್ಕೊಳ್ಳಿ ಒಂದೇ, ಬಾ ಬಾಲ ಹಿಡ್ಕೋಬೇಡ.
ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಅದಕ್ಕೆ ನಾವು ಅದನ್ನು ಫೋಟೋ ತೊಗೊಬಂದಿದ್ದು. ತೊಗೊಬಂದು ಇವಾಗ ಅದನ್ನು ಕಟ್ಟಿ ಪೂಜೆ ಮಾಡ್ತಾಯಿದ್ದೀವಿ. ನೋಡೋಣ, ದೇವ್ರಿಗೆ ಬಿಟ್ಟಿದ್ದು ಎಲ್ಲ.
ರಿಷಿ ಎಷ್ಟು ಬೇಕು?
ನಮ್ಮ ಸಂಸಾರದ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬಿದ್ದಿದ್ರು ಎಲ್ಲ
ರಿಷಿ
ಏಯ್ ಹಂಗೆಲ್ಲ ಮಾಡ್ಬಾರ್ದು ರಿಷಿ.
ದೇವರು ನಿವಾರಣೆ ಮಾಡಲಿ ಅಂತ ಕೇಳ್ಕೊಳ್ತಾ
ಏನಂತೆ ಅಮ್ಮ?
ದೇವರಲ್ಲಿ ಸ್ಮರಿಸ್ತೀನಿ ನಾನು.
ಜಾಗ ಬಿಡಪ್ಪ ಇಲ್ಲಿ.
ನನ್ನ ಮಗ ಮೇಲೆ ಕರ್ಕೊಂಡು ಹೋದ ತಕ್ಷಣ ಎಷ್ಟು ಖುಷಿ ಪಟ್ಟ ಅಂತಂದರೆ, ಆಂಜನೇಯನ ನೋಡಿ ಓಡೋಗಿ ಬಾಲ ತಪ್ಕೊಂಡ.
ಆಂಜನೇಯನ್ ಕಾಲ್ ಮುಟ್ಟನ ಎಲ್ಲೋ.
ಹಾಗೆ ಬಂದು ಕಾಲೆಲ್ಲ ಮುಟ್ಟಿ ತುಂಬ ಭಕ್ತಿಯಿಂದ ನಮಸ್ಕಾರ ಮಾಡಿ ಅಷ್ಟು ಇಷ್ಟಪಡ್ತಾನೆ.
ಏನು ಬರಲ್ಲಪ್ಪ.
ಇಲ್ಲಣ್ಣ,
ಮತ್ತೆ ಹೆಂಗೈತೆ?
ಆಂಜನೇಯನ್ ಗದೆನ ಹಾವು ಹಿಡ್ಕೊಂಡಿರೋದು.
ಸುಮ್ಮನೆ ಮಾಡ್ದೆ, ನಿಮ್ ಬಾಸ್ ಹತ್ರ ಇದ್ದೆ ಅದಕ್ಕೆ. ನಿಮ್ ಬಾಸ್ ಹೈಟ್ ಬಾಸ್, ನಿಮ್ ಬಾಸ್ ಗುರು.
ಹೆಂಗೈತೋಳು ಅಲ್ಲೂ ಅಲ್ಲೂ ಐತೋಡು ಹಂಗೆ.
ಅಲ್ಲೇ ಇದ್ದೀನಿ, ಪಾದದ ಹತ್ರ ನಿಂತಿದ್ದೀನಿ ಮೇಲ್ಗಡೆ. ಈಗ ವಿಡಿಯೋ ಕಾಲ್ ಹೋಯ್ತಾ ಇಲ್ಲ, ಮಾಡ್ದೆ. ಹಾ, ಹತ್ತದೆ. ಎಲ್ಲಿ ಎಲ್ಲಿ ಈಗ ಹಿಂದೆ ಮೇಲೆ. ನಾನು ನಮ್ಮ ಶಿಷ್ಯ ಇಲ್ಲಿ, ನಮ್ಮ ಶಿಷ್ಯ, ನಮ್ಮ ಮನೆಯವರು.
ಏಯ್ ಮುಂದೆಯಿಂದ ತೋರ್ಸೋಗ್ರಿ.
ಕೆಳಗೆ ಹೋಗ್ಬೇಕು, ಹಂಗೆ ಕೆಳಗೆ ಹೋಗ್ತೀನಿ ತಡೀರಿ. ಈಗ ಮೇಲೆ ಬಂದೆ, ಹಂಗೆ ಕೆಳಗಿಂದ ತೋರಿಸ್ತೀನಿ ತಡೀರಿ. ಇಲ್ಲ ಪಾದದ ಹತ್ರ ಹೋಗ್ತೀನಿ ತಡೀರಿ. ಗುರು, ನಾನು ಪಾದದ ಹತ್ರ ಕೆಳಗಡೆ ಕಾಲ ಹತ್ರ ಇದೀನಿ ಗುರು. ಕಾಲ ಹತ್ರ ಇದ್ದೀನಿ ನಾನು. ಕೆಳಗಡೆ ದೇವಸ್ಥಾನ ಅಲ್ವಾ, ಅದ್ರ ಮೇಲೆ ಇರೋದು. ಈಗ ನೋಡಿದ್ರು ಹಂಗೆ ಸರಿ ಕಾಣಲ್ಲ, ಕೆಳಗೆ ಹೊಂಟೋಯ್ತೀನಿ ಗುರು.
ಇಲ್ಲಿ ಇಲ್ಲಿ ಇಲ್ಲಡ್ರಿ, ಹಿಂಗ್ ಇಟ್ಕೋಬೇಕು.
ಹೆಂಗ್ ಹಿಂಗ್ ಇಟ್ಕೊಂಡ್ರು ಅಷ್ಟೇನೆ, ಹಿಂಗ್ ಅನ್ಕೊಂಡ್ರು ಅಷ್ಟೇನೆ.
ಫ್ರಂಟ್ ಕ್ಯಾಮ್ರಾ ಮಾಡ್ಕೊಳ್ಳಿ, ಫ್ರಂಟ್ ಕ್ಯಾಮ್ರಾ ಮಾಡ್ಕೊಳ್ಳಿ, ಮಾಡ್ಕೊಂಡು ತೋರ್ಸ್ರಿ.
ಗುರು.
ಫ್ರಂಟ್ ಕ್ಯಾಮ್ರಾ ಮಾಡ್ಕೊಳ್ರಿ, ಮಾಡ್ಕೊಂಡು ಹಿಂಗ್ ಹಿಂಗ್ ಇಟ್ಕೊಳ್ಳಿ.
ಹಾ, ಹಿಂಗ್ ಹಿಡ್ಕೊಂಡ್ರೆ ಪಕ್ಕ ನೋಡ್ರಿ.
ಇಲ್ಲಡ್ರಿ, ಫ್ರಂಟ್ ಕ್ಯಾಮ್ರಾ ಮಾಡ್ಕೊಂಡು ಹಿಂಗ್ ಹಿಡೀರಿ.
ಹಾ, ಮತ್ತೆ ನಾನು ಬೆಳಗ್ಗೆ ಮಾಡಿತ್ತು, ಗಾಡಿ ಓಡಿಸ್ತಿದ್ದೆ, ಆಗಿಲ್ಲ.
ಮತ್ತೆ ಸರಿ ಅಂದ್ಬಿಟ್ಟು ಹೋಗ್ತಿದ್ನಲ್ಲ, ಮತ್ತೆ ಫೋನ್ ಮಾಡೋಣ ಅಂತ ನಿಮಗೆ ಮಾಡಿದೆ. ನೀವು ಬ್ಯುಸಿ ಅಂದ್ರೆ ಸುಮ್ಮನೆ ಆಗದೆ ಮತ್ತೆ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದಲ್ಲಿ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಹಾಗೆ ಬರ್ತಾ ಕಬ್ಬಿನ ಜ್ಯೂಸ್ ತೊಗೊಂಡು ಬಂದ್ವಿ. ಹಂಗೆ ಮನೇಲಿ ಕುಡಿದು ರೆಸ್ಟ್ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.